Hi everyone, welcome back to mathematics class. 9ನೇ ತರಗತಿಯ ಮೊದಲನೇ ಅಧ್ಯಾಯ ಸಂಖ್ಯಾ ಪದ್ಧತಿ number system exercise 1 point last exercise 1.6 ಅಲ್ಲಿ first main find 64 to the power 1/2. ಈಗ 64ಅನ್ನು ನಾವು ಫಸ್ಟ್ ಏನು ಕಂಡುಹಿಡ್ಕೋಬೇಕು? ಫ್ಯಾಕ್ಟರ್ಸ್ ಕಂಡುಹಿಡ್ಕೋಬೇಕು. ಫ್ಯಾಕ್ಟರ್ಸ್ ಹೆಂಗೆ ಕಂಡುಹಿಡಿಬೇಕು ಅಂದರೆ ಇಲ್ಲಿ ತೋರಿಸ್ತೀನಿ. ಇಲ್ಲಿ 64 ಅಂತ ಬರ್ಕೊಂಡು, ಸೊ ಯಾವ ಟೇಬಲಲ್ಲಿ ಇದು ಹೋಗುತ್ತೆ? ಇಲ್ಲಿ ಒನ್ಸ್ ಪ್ಲೇಸಲ್ಲಿ, ಇದಕ್ಕೆ ಏನಂತ ಕರಿತೀವಿ? ಒನ್ಸ್ ಪ್ಲೇಸ್ ಅಂತ ಕರಿತೀವಿ, ಬಿಡಿ ಸ್ಥಾನ ಅಂತ ಕರಿತೀವಿ. ಸೊ ಇದರಲ್ಲಿ ಈವನ್ ನಂಬರ್ ಇರಬೇಕು, ಅಂದರೆ ಸಮಸಂಖ್ಯೆ ಇರಬೇಕು. ಸಮಸಂಖ್ಯೆ ಅಂದರೆ ಯಾವ ಅಂತ ಆಲ್ರೆಡಿ ಗೊತ್ತಿದೆ. 2, 4, 6, 8 ಇವನ್ನೆಲ್ಲ ಏನಂತ ಕರಿತೀವಿ? ಸಮಸಂಖ್ಯೆ ಅಂತ ಹೇಳಿ ಕರಿತೀವಿ. ಸೊ ಈ ಸಮಸಂಖ್ಯೆ ಇದ್ದರೆ, ಓಕೆ, ಸಮಸಂಖ್ಯೆ ಇದ್ದರೆ ನಾವು 2 ಇಂದ ಡಿವೈಡ್ ಆಗುತ್ತೆ ಅಂತ ನೋಡೋಣ. ಓಕೆ, 2 ಇಂದ ಡಿವೈಡ್ ಆಗುತ್ತೆ. 2 ಎಷ್ಟಲೇ 6, 2 3 ಝ 6. ಓಕೆ, 6ಅಲ್ಲಿ 6 ಹೋದರೆ 0 ಉಳಿಯುತ್ತೆ. ನೆಕ್ಸ್ಟ್ 4 ಇಳಿಸ್ಕೊತೀವಿ, 2 2 ಝ 4. ಓಕೆ, ಸೊ ನೆಕ್ಸ್ಟ್ 2 ಬಂದಿದೆ, ಮತ್ತು 2 ಎಲ್ಲ ಡಿವೈಡ್ ಆಗುತ್ತೆ. 2 1 ಝ 2. ಸೊ 2 1 ಝ ಕಟ್ಟಬೇಕು, ಇಲ್ಲಿ 2 ಕಟ್ಟಂಗಿಲ್ಲ. 2 1 ಝ 2. ಸೊ 2 1 ಝ ಎಷ್ಟು? 2. 2 ಅನ್ನು 3 ಒಳಗೆ ಕಳೆದ್ರೆ 1 ಉಳಿತೈತಿ. ಒಂದ್ರ ಮುಂದೆ 2 ಬರ್ಕೊಂಡ್ರೆ ಎಷ್ಟಾಗುತ್ತೆ? 12 ಆಗುತ್ತೆ. 2 6 12. Next 2 8 ಝ 16. Okay, so 2 4 ಝ 8. Next 2 2 ಝ 4. Next 2 1 ಝ. ಓಕೆ, ಎಷ್ಟು 2 ಬಂದ್ವಿ ಇಲ್ಲಿ ನೋಡ್ಕೊಳ್ಳಿ. 1 2 3 4 5 6. ಓಕೆ, ಸೊ 2 ಅನ್ನು 6 ಟೈಮ್ ಮಲ್ಟಿಪ್ಲೈ ಮಾಡಿದರೆ, ಎರಡನ್ನು 6 ಸಲ ಗುಣಿಸಿದ್ರೆ ನಮಗೆ 64 ಬರುತ್ತೆ. ಓಕೆ, ಸೊ ಅದನ್ನು ಬರ್ಕೊಳ್ರಿ. ನೆಕ್ಸ್ಟು 64 ಏನಂತ ಬರ್ಕೋಬೋದು ನಾವು? Is equal to 64 ಅಂದರೆ 64 ಅಂತನಾದ್ರು ಬರ್ಕೋಬೋದು. 64 ಜಾಗದಲ್ಲಿ 2 ಟು the power 6 ಅಂತನಾದರೂ ಬರೀಬೋದು. 2 ಟು the power 6 ಅಂತ ಬರೀಬೇಕು. ಆಮೇಲೆ ಹೋಲ್ ಬ್ರ್ಯಾಕೆಟ್ ಎಷ್ಟಿದೆ? 1/2 ಅಂತ ಬರ್ಕೋಬೋದಲ್ಲ, ಬರ್ಕೋಬೇಕು. ಓಕೆ, ಬ್ರ್ಯಾಕೆಟ್ ಅಂದರೆ ಇಂಟು ಅಂತ ಅರ್ಥ, ಹೌದಾ? ಸೊ ಅವಾಗ 2 1 ಝ 2 3 ಝ 6 ಆಗುತ್ತೆ, ಹೌದಾ? ಸೊ ಇನ್ನೇನು ಉಳಿತು? 2 ಒಂದಲೇ 2 ಮೂರಲೆ 6, 2 ಟು the power 3 ಉಳಿತು. 2 ಟು the power 3 ಉಳಿತು. ಅದನ್ನು 3 ಅಂತನಾದರೂ ಇಡ್ಬೋದು, ಅಥವಾ 2ಅನ್ನು 3 ಟೈಮ್ಸ್ ಮಲ್ಟಿಪ್ಲೈ ಮಾಡಿದ್ರೆ ಇಡ್ಬೋದು. 2 ಇಂಟು 2 ಇಂಟು 2. ಅವಾಗ 2 2 ಝ 4, 4 2 ಝ 8. ಆನ್ಸರ್ 8 ಅಂತನಾದರೂ ಇಡ್ಬೋದು, ಈ ಥರನಾದರೂ ಇಡ್ಬೋದು. ಇದು ಫ್ಯಾಕ್ಟರೈಸೇಷನ್ ಮಾಡ್ಕೊಳೋ ಮೆಥಡ್. ಓಕೆ, ಅದೇ ಥರ ಸೆಕೆಂಡ್ ಪ್ರಾಬ್ಲಮ್ 32 ಪವರ್ 1/5 ಅಂತ ಇದೆ. ಸೊ ಈಗ ಇದ್ರದ್ದು 32ನ ಫ್ಯಾಕ್ಟರ್ಸ್ ಕಂಡುಹಿಡ್ಕೋಬೇಕು. ಫ್ಯಾಕ್ಟರ್ಸ್ ಕಂಡುಹಿಡ್ಕೊಳ್ಳೋಣ. 32, 2 ಈವನ್ ನಂಬರ್ ಇರೋದ್ರಿಂದ 2 ಇಂದ ಡಿವೈಡ್ ಆಗುತ್ತೆ. 2 1 ಝ 2, 3 ಒಳಗೆ 2 ಹೋದ್ರೆ 1 ಉಳಿತು. ಒಂದ್ರ ಮುಂದೆ 2 ಬಂದರೆ 12 ಆಗುತ್ತೆ. 2 6 12. ಸೊ ನೆಕ್ಸ್ಟು 2 8 ಝ 16. ನೆಕ್ಸ್ಟು 2 4 ಝ 8. ಸೊ ನೆಕ್ಸ್ಟು 2 2 ಝ 4. ನೆಕ್ಸ್ಟು 2 1 ಝ 2. ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಓಕೆ, ಸೊ ನೋಡಿ, ನಾವು ಫ್ಯಾಕ್ಟರೈಸೇಷನ್ ಕರೆಕ್ಟಾಗಿ ಮಾಡಿದವೋ ಇಲ್ಲೋ ಅನ್ನೋಕ್ಕೆ ಚೆಕ್ ಮಾಡ್ಬೋದು. ಸೊ 2 1 ಸ ಇವೆರಡು ಮಲ್ಟಿಪ್ಲೈ ಮಾಡಿದ್ರೆ ಇದು ಬರಬೇಕು. 2 1 ಸ 2 ಬಂತಲ್ಲ, 2 2 ಸ 4 ಬಂತು, 2 4 ಸ 8 ಬಂತು, 8 2 ಸ 16, 16 2 ಸ 32. ಹಿಂಗೆ ಕರೆಕ್ಟ್ ಬರಬೇಕು. ಸೊ ಈಗ 2 ಇಂಟು ಎಷ್ಟು ಟೈಮ್ಸ್ ಬಂದಿದೆ, ರಿಪೀಟ್ ಆಗಿದೆ ಅಂದರೆ 1 2 3 4 5, 5 ಟೈಮ್ಸ್ ರಿಪೀಟ್ ಆಗಿದೆ. ಸೊ ಹಂಗೆ 32 ಜಾಗದಲ್ಲಿ ನಾವು ಏನಂತ ಬರ್ಕೋಬೋದು?
2 to the power 5 ಅಂತ ಬರ್ಕೊಂಡು ಬ್ರ್ಯಾಕೆಟಲ್ಲಿ ಹಾಕ್ಬೋದು ಅಥವಾ ಹಿಂಗಾರ ಬರಿಬೋದು, ಅಥವಾ ಇದ್ರ ಬದಲು ಈ ಥರನಾದರೂ ಬರಿಬೋದು, ಅಥವಾ 2 to the power 5 into 1 by 5 ಅಂತ ಈ ಥರನಾದರೂ ಬರ್ಕೋಬೋದು. Okay, so next 5 ones 5, ಇಲ್ಲಿ ಅಷ್ಟೇ 5 ones 5. Answer ಏನು ಉಳಿತು ನನಗೆ? 2 to the power 1 ಅಂದರೆ ನಥಿಂಗ್ ಬಟ್ ಆನ್ಸರ್ ಏನು? 2. Okay, next third problem. So third problem ಏನು ಹೇಳ್ತಾ ಇದ್ದಾರೆ ಅಂದರೆ 125 to the power 1 by 3. So ಇದಕ್ಕೂ ಕೂಡ ಏನು ಮಾಡಬೇಕು? ಫ್ಯಾಕ್ಟರೈಸೇಷನ್ ಕಂಡುಹಿಡ್ಕೋಬೇಕು. 125 ಇದು ನೋಡಿ 2 ಅಲ್ಲಿ ಹೋಗಲ್ಲ, ಯಾಕಂದರೆ ಒನ್ಸ್ ಪ್ಲೇಸಲ್ಲಿ 5 ಇದೆ, 5 ಆಡ್ ನಂಬರು, ಇದು 5 ಅಲ್ಲಿ ಡಿವೈಡ್ ಆಗುತ್ತೆ. ಯಾಕಪ್ಪ ಅಂದರೆ ಒನ್ಸ್ ಪ್ಲೇಸಲ್ಲಿ 0 ಅಥವಾ 5 ಇದ್ದರೆ 5 ಇಂದ ಡಿವೈಡ್ ಆಗುತ್ತೆ. 5 2 ಝ 10, 2 ಉಳಿತು. 10 ಒಳ 12 ಒಳಗೆ 10 ಹೋದರೆ 2 ಉಳಿತು. 2 ಪಕ್ಕ 5 ಬರ್ಕೊಂಡ್ರೆ ಎಷ್ಟಾಗುತ್ತೆ? 25 ಆಗುತ್ತೆ. 5 5 ಝ 25. Okay, next 5 5 ಝ, okay, 5 5 ಝ 25. Next 5 1 ಝ 5. Okay, so 5 ಎಷ್ಟು ಸಲ ರಿಪೀಟ್ ಆಗಿದೆ? 1 2 3, 3 times. Okay, 125 ಜಾಗದಾಗ 5 ಟು the power 3 ಅಂತ ಬರ್ಕೋಬೇಕು, into 1 by 3. 3 ones 3 ones cancel ಆಗಿ 5 ಟು the power 1 ಅಥವಾ 5 ಅಂತ ಬರಿಬೋದು answer. Okay, second main find ಅದರ first problem 9 to the power 3 by 2. ಇಲ್ಲಿ ಅಷ್ಟೇ 9 ಫ್ಯಾಕ್ಟರೈಸೇಷನ್ ಕಂಡುಹಿಡ್ಕೋಬೇಕು. 9 3 ಟೇಬಲ್ ಆಗುತ್ತೆ, 3 3 ಝ 9, ನೆಕ್ಸ್ಟು 3 1 ಝ 3. ಸೊ 9ಅನ್ನು ಹೇಗೆ ಬರ್ಕೋಬೋದು? 3 ಸ್ಕ್ವೇರ್ ಅಂತ ಹೇಳಿ ಬರ್ಕೋಬೋದು. ಸೊ ಈ 9 ಜಾಗದಾಗ ಏನಂತ ಬರ್ಕೊತೀನಿ? 3 ಸ್ಕ್ವೇರ್ ಇಂಟು ಇಲ್ಲೇನು ಕೊಟ್ಟಿದ್ದಾರೆ? 3 ಟು the power 2 ಅಂತ ಕೊಟ್ಟಿದ್ದಾರೆ. ಸೊ 2 1 ಝ 2 1 ಝ ಕ್ಯಾನ್ಸಲ್ ಆಯಿತು. ಇನ್ನೇನು ಉಳಿತು? 3 1 ಝ 3, ಅಂದರೆ 3ನ 3 ಟೈಮ್ಸ್ ಮಲ್ಟಿಪ್ಲೈ ಮಾಡಬೇಕು ಅಂತ ಅರ್ಥ. ಆನ್ಸರ್ ಏನು ಬಂತು? 3 3 ಝ 9, 9 3 ಝ 27. Answer is 27. Okay, so next problem 32 to the power 2 by 5. Okay, so ಇದಕ್ಕೆ ಫ್ಯಾಕ್ಟರೈಸೇಷನ್ ಕಂಡುಹಿಡ್ಕೋಬೇಕು. 32 ಆಗಲೇ ಕಂಡುಹಿಡಿದ್ವಲ್ಲ, ಸೇಮ್ ಅದೇ ಥರ. ಸೊ 2 1 ಝ 2, 3 ಒಳಗೆ 2 ಹೋದರೆ 1 ಉಳಿತು, 1ರ ಮುಂದೆ 2 ಬರ್ಕೊಂಡ್ರೆ 12 ಆಗುತ್ತೆ. 2 6 ಝ 12, next 2 8 ಝ 16, so next 2 4 ಝ 8, next 2 2 ಝ 4, next 2 1 ಝ 2. 2 1 ಎಷ್ಟು ಸಲ ಬರ್ಕೊಂಡಿದೆ? 1 2 3 4 5, 5 ಟೈಮ್ಸ್. ಅಂದರೆ 32 ಅನ್ನು ಏನಂತ ಬರ್ಕೋಬೋದು? 2 to the power 5 into 2 by 5. So 5 1 ಝ 5 1 ಝ. ಓಕೆ, ಸೊ ಇನ್ನೇನು ಉಳೀತು? 2 ಟು the power 2 ಉಳೀತು. So 2 to the power 2 ಅಂದರೆ 2 ಇಂಟು 2, ಆನ್ಸರ್ ಏನು ಬಂತು? 4. Okay, next third problem 16 3 to the power 4. 16ಅನ್ನು factorisation ಮಾಡ್ಕೋಬೇಕು. ಸ್ವಲ್ಪ ಮಾಡ್ಕೊತಿದ್ದೀನಿ. 2 8 ಝ 16, 2 4 ಝ 8, 2 2 ಝ 4, 2 1 ಝ 2. ಸೊ 2 1 ಎಷ್ಟೆಲ್ಲ ಬರ್ಕೊಂಡಿದ್ದೀನಿ? 4 ಟೈಮ್ಸ್ ಬರ್ಕೊಂಡಿದ್ದೀನಿ. ಸೊ ಇಲ್ಲಿ ಏನು ಬರ್ಕೋಬೇಕು? 2 to the power 4 into 3 to the power 3 divided by 4. Okay, so 4 ones 4 ones. So 2 to the power ಏನು ಬಂತು? 3 ones 3. So 2 into 2 into 2 ಅಂದರೆ 2ಅನ್ನು 3 ಟೈಮ್ಸ್ ಬರ್ಕೋಬೇಕು, ಬರ್ಕೊಂಡು ಮಲ್ಟಿಪ್ಲೈ ಮಾಡಬೇಕು. ಸೊ ಆನ್ಸರ್ ಎಷ್ಟು ಬಂತು? 2 2 4, 4 2 8, ಆನ್ಸರು 8 ಬಂತು. Okay, next fourth problem, 125 to the power minus 1 by 3. So 125 factors ಕಂಡುಹಿಡೀರಿ. So 5 ಅಲ್ಲಿ ಹೋಗುತ್ತೆ, ಯಾಕಂದರೆ ಒಂದ್ಸಲ 5 ಇದೆ. 5 2 10. ಸೊ ಇನ್ 2 ಉಳಿತು, 2 ಪಕ್ಕ 5 ಬರ್ಕೊಂಡ್ರೆ 25 ಆಗುತ್ತೆ. 5 5 25. So 5 5 25. Next 5 1 5. So 5ಅನ್ನು 3 times ಬರೀಬೋದು. 125 ಜಾಗದಲ್ಲಿ ನಾವು ಏನಂತ ಬರ್ಕೊತೀವಿ? 5 ಟು the power 3 ಅಂತ ಬರ್ಕೊತೀವಿ, into minus 1 by 3. So 3 1 3 1 cancel ಆಗುತ್ತೆ. Next 5 to the power minus 1, ಇದನ್ನ ಹೆಂಗೆ ಬರ್ಕೋಬೋದು? 1 ಡಿವೈಡೆಡ್ ಬೈ 5 ಅಂತ ಬರ್ಕೋಬೋದು, ಇಲ್ಲಿ ಮೈನಸ್ ಇರೋದ್ರಿಂದ. Okay, so minus 1 minus 2 minus 3 ಅಂತ ಬಂದರೆ 1 divided by 5 to the power 1. 1 ಬಂದರೂ ನಡೀತೈತಿ, ಬಿಟ್ಟರು ನಡೀತೈತಿ, 2 ಇದ್ದರೆ ಬರೀಬೇಕು. Okay, so next third main simplify ಅಂತ ಇದೆ. ಸೊ ಅದ್ರೊಳಗೆ first problem 2 to the power 2 by 3 and 2 to the power 1 by 5 ಇದೆ. ಸೊ ಇಲ್ಲಿ ನೋಡಿ, ಬೇಸ್ ಸೇಮ್ ಇದೆ. ಸೊ ಬೇಸ್ ಸೇಮ್ ಇದ್ದಾಗ ಪವರನ್ನು ಆ್ಯಡ್ ಮಾಡ್ತೀವಿ. ಸೊ ಇದಕ್ಕೆ ಬೇಸ್ ಅಂತ, ಇದಕ್ಕೆ ಪವರ್ ಅಂತೀವಿ. ಬೇಸ್ ಸೇಮ್ ಇದ್ದಾಗ ಮೇಲಿನ ಪವರ್ಗಳನ್ನು ಆ್ಯಡ್ ಮಾಡಬೇಕು, ಕೂಡಿಸ್ಬೇಕು. So 2 to the power 2 by 3 plus 1 by 5. ಕೆಳಗೆ ಬೇಸ್ ಬೇರೆ ಬೇರೆ ಇರೋದ್ರಿಂದ ನಾವು LCM ತೊಗೊತೀವಿ. 3 ಮತ್ತು 5ಗೆ LCM ತೊಗೊಂಡ್ರೆ 3 1 5 ಹಂಗೆ ಬರ್ಕೋಬೇಕು, 5 1. ಓಕೆ, ಆನ್ಸರ್ ಏನು? 3 ಇಂಟು 5 ಮಲ್ಟಿಪ್ಲೈ ಮಾಡಿದ್ರೆ 15 ಆಗುತ್ತೆ. LCM ಏನು ಬರುತ್ತೆ? ಓಕೆ, ಸೊ 15 ಬರುತ್ತೆ. ಸೊ 3 ಎಷ್ಟಲೇ 15, 3 5 15, 5 ಎಷ್ಟಲೇ 15, 5 1 5, 5 2 10, 5 3 15. ಸೊ ಇಲ್ಲಿ 2 ಇರೋದ್ರಿಂದ 5 2 10 ಪ್ಲಸ್ ಇಲ್ಲಿ 3 1 3 ಆಗುತ್ತೆ. ಸೊ ನೆಕ್ಸ್ಟು ಆ್ಯಡ್ ಮಾಡಬೇಕು, 2 to the power 10 plus 3 13, 13 by 15 answer. Okay, so ಇದಕ್ಕೆ ಯಾವ ಫಾರ್ಮುಲಾ ಅಪ್ಲೈ ಮಾಡಿದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಒಂದ್ಸಲ ಬರಿತೀನಿ. ಫಾರ್ಮುಲಾ ಯಾವುದಂದರೆ a to the power m into a to the power n is equal to a to the power m plus n. ಈ ಫಾರ್ಮುಲಾ ಅಪ್ಲೈ ಮಾಡಿದ್ದೀವಿ. ಇದಕ್ಕೆ ಯಾವ ಫಾರ್ಮುಲಾ ಅಪ್ಲೈ ಮಾಡೋದಪ್ಪ ಸೆಕೆಂಡಕ್ಕೆ ಅಂದರೆ, so a to the power n whole to the power m is equal to a to the power m n ಅಂದರೆ ಇಲ್ಲಿ ಮಲ್ಟಿಪ್ಲೈ ಮಾಡಬೇಕು. ಸೊ ಇಲ್ಲಿ ನೋಡಿ, ಸೊ ಇದು 7 ಇದಕ್ಕೂ ಸಂಬಂಧಪಡುತ್ತೆ, ಇದಕ್ಕೂ ಸಂಬಂಧಪಡುತ್ತೆ. So 1 to the power 7 divided by 3 to the power 3 into 7. Okay, so 1ನ್ನು 7 times multiply ಮಾಡಿದ್ರೆ ಮತ್ತು ಒಂದೇ ಬರುತ್ತೆ. 1 1 7, 1 1 7, 1 1 7, 1 ಬರುತ್ತೆ. ಸೊ ಹಾಗಾಗಿ ಇಲ್ಲಿ 1, ಸೊ ಡಿವೈಡೆಡ್ ಬೈ ಇವೆರಡು ಮಲ್ಟಿಪ್ಲೈ ಮಾಡಿದ್ರೆ 27 ಬರುತ್ತೆ. ಓಕೆ, ಸೊ ಇದು ಹಿಂಗಾದರೂ ಇಡ್ಬೋದು, ಅಥವಾ 3 to the power 27 ಅಂತ ಮೇಲೆ ಬರೆದು ಮೈನಸ್ ಅಂತ ಹಾಕ್ಬೋದು. ಇದು ಮೇಲೆ ತೊಗೊಂಡೋದ್ರೆ ಮೈನಸ್ ಆಗುತ್ತೆ, ಸೊ ಕೆಳ ಬರೆದ್ರೆ ಇದು ಮೈನಸ್ ಇರಲ್ಲ. ಓಕೆ, ಇದನ್ನು ಹಿಂಗೆ ಈ ಥರನಾದರೂ ಬರೀಬೋದು, ಅಥವಾ ಮೇಲೆ ಇದನ್ನು ರೇಷಿಯೋನ ರೆಸಿಪ್ರೋಕಲ್ ಮಾಡ್ಕೊಂಡು ಬರ್ಕೊಂಡಾಗ ಮೈನಸ್ ಆಗುತ್ತೆ. ಸೊ ಮೈನಸ್ 27 ಅಂತನಾದರೂ ಬರೀಬೋದು. Okay, so next third problem, 11 to the power 1 by 2, 11 to the power 1 by 4. ಇದು ಯಾವ ಫಾರ್ಮುಲಾ ಥರ ಇದೆ ಅಂದರೆ a to the m divided by a to the n is equal to a to the m minus n formula ಥರ ಇದೆ. ಸೊ ಈಗ ನಾವೇನು ಮಾಡಬೇಕಪ್ಪ ಅಂದರೆ, ಸೊ ಇಲ್ಲಿ ಬೇಸ್ ಸೇಮ್ ಇದೆ, 11 11 ಇದೆ. ಸೊ ಹಾಗಾಗಿ ಡೈರೆಕ್ಟ್ 11 ಅಂತ ಬರ್ಕೊಳ್ರಿ. ಇಲ್ಲಿ ಎಮ್, ಇದು ಎಮ್ ಇದ್ದಂಗೆ, ಇದು ಎನ್ ಇದ್ದಂಗೆ. ಸೊ ಎಮ್ ಜಾಗದಾಗ ಏನಂತ ಐತಿ? 1 ಬೈ 2 ಅಂತ ಇದೆ. ಸೊ ಮೈನಸ್ ಎನ್ ಅಂದರೆ 1 ಬೈ 4 ಅಂತ ತೊಗೋಬೇಕು. ಸೊ ಟೂ ಮತ್ತು ಫೋರ್ಗೆ LCM ತೊಗೋಬೇಕು. So two ones, two twos, next two ones. So two into two, answer LCM ಎಷ್ಟು ಬಂತು? ಫೋರ್ ಬಂತು. ಸೊ 11, ಸೊ LCM ಎಷ್ಟು? ಫೋರು. ಸೊ ಫೋರ್ ಟು ಎಷ್ಟಲೇ ಫೋರು, ಟು ಟೂ ಸ ಫೋರು, ಫೋರ್ ಒನ್ ಸ four. Okay, so two ones two minus one one ಸ one. So 11 to the power ಟೂದಲ್ಲಿ one ಹೋದರೆ ಏನಾಗುತ್ತೆ? 1 ಬೈ 4 ಆಗುತ್ತೆ. ಓಕೆ, ಸೊ 1 ಬೈ 4 ಅಂತ 11 to the power 1 by 4 ಅಂತನಾದರೂ ಬರಿಬೋದು. 1 divided by 11 to the power minus 1 by 4 ಅಂತನಾದರೂ ಬರ್ಕೋಬೋದು, ಅಥವಾ ಜಸ್ಟ್ ಇಷ್ಟು ಬರೆದ್ರೂ ಆನ್ಸರ್ ಸರಿನೇ. Okay, fourth problem, 7 to the power 1 by 2 into a to the power 1 by 2. ಇಲ್ಲಿ ನೋಡಿ, ಬೇಸು ಬೇರೆ ಬೇರೆ ಇದೆ. ಅಂದರೆ so a to the power m into b to the power n ಇದ್ದಂಗೆ. ಸೊ ಇವೆರಡು ಮಲ್ಟಿಪ್ಲೈ ಮಾಡಬೇಕು. ಎ ಮತ್ತು ಬಿ ಮಲ್ಟಿಪ್ಲೈ, ಎ ಬಿ, ಇದು ಎಮ್ ಇದ್ದಂಗೆ, ಇದು ಎಮ್ ಎಮ್ ಇದ್ದಂಗೆ. ಓಕೆ, ಸೊ ಅವಾಗ a to the power whole to the power m, ಯಾಕಂದರೆ ಮೇಲೆ ಪವರ್ ಸೇಮ್ ಇದೆ ನೋಡಿ. ಓಕೆ, ಸೊ ಪವರ್ ಸೇಮ್ ಇದ್ದಾಗ ಇವನ್ನ ಮಲ್ಟಿಪ್ಲೈ ಮಾಡಿ ಮೇಲೆ ಪವರ್ ಹಾಗೆ ಇಡಬೇಕು. ಓಕೆ, ಸೊ ಇಲ್ಲಿ ಏನಂತ ಬರ್ಕೊಂತೀವಿ? ಎ ಬಿ ಮಲ್ಟಿಪ್ಲೈ ಮಾಡಬೇಕು, 7 into 8 whole to the power 1 by 2. ಎರಡು ಸೇಮ್ ಇದೆ ಪವರ್, ಹಾಗಾಗಿ 7 eights 56, 56 1 by 2. Okay, so 56 1 by 2 answer. Thank you for supporting me. Thank you for watching my video. So ಕಂಪ್ಲೀಟಾಗಿ ಫಸ್ಟ್ ಟಾಪಿಕ್ number system ಕಂಪ್ಲೀಟಾಗಿ ಕಾನ್ಸೆಪ್ಟು ಪ್ಲಸ್ ವಿಡಿಯೋ ಎಕ್ಸಸೈಸ್ನ ಪ್ರತಿಯೊಂದು ಪ್ರಾಬ್ಲಮ್ಮು, ಎಕ್ಸಾಂಪಲ್ ಪ್ರಾಬ್ಲಮ್ಸ್ ಎಲ್ಲವನ್ನು ಸೊ ಈ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಫಸ್ಟ್ ಟಾಪಿಕ್ ಕಂಪ್ಲೀಟ್ ಆಗಿದೆ 9th. So if you have any doubts, ಏನಾದ್ರು ಡೌಟ್ಸ್ ಇದ್ದರೆ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. Thank you for watching my video. Please subscribe ಮಾಡಿ, ನನ್ನ ಚಾನಲನ್ನು ನೋಡಿ, ನನಗೆ ಸಪೋರ್ಟ್ ಮಾಡಿ. Thank you.